ಹರ್ಷವರ್ಧನ್ ಸರ್, ಈ ಕಾರ್ಯಕ್ರಮ, ಈ ಒಂದು ಪ್ರಕರಣ ನಡೆದು ಹಲವು ದಿವಸಗಳಾಯಿತು. ಯಾವ ರೀತಿಯಾಗಿ ಘಟನೆ ನಡೆಯಿತು ಅನ್ನುವಂಥದ್ದನ್ನು ಕೇಳೋದಕ್ಕಿಂತ ಮುಂಚೆ ಈಗ ಸದ್ಯಕ್ಕೆ ಈ ಪ್ರಕರಣ ಯಾವ ಹಂತದಲ್ಲಿ ಇದೆ ಅಂತ.
ಈಗ ಇವನದು ಸಾವಾಗಿ ಬಹಳಷ್ಟು ಸಮಯ ಆಯಿತು. ಈಗ ಲೇಟೆಸ್ಟ್ ಬೆಳವಣಿಗೆಗಳ ಬಗ್ಗೆ ಹೇಳೋದಾದರೆ ತನಿಖೆಯಲ್ಲಿದೆ ಅಂತ ಆವತ್ತಿಂದ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆ ಹಲವಾರು ಬಾರಿ ಮಾತುಕತೆಯನ್ನು ಕೂಡ ನಡೆಸಿದ್ದೇವೆ ನಾವು ಇಷ್ಟವರೆಗೆ. ಮೊದಲನೇದಾಗಿ ಈ ಪ್ರಕರಣವನ್ನು ಮೇಲ್ ಮೇಲ್ಮಟ್ಟದ ತನಿಖೆ ಆಗಬೇಕು ಅಂತ ನಾವು ಧ್ವನಿ ಎತ್ತಿದ್ದು ಅವನ ಶುಕ್ರವಾರ ದಿವಸ ಅವನೊಂದು ಅಂತ್ಯ ಸಂಸ್ಕಾರ ಆಯಿತು.
ಹ್ಮ್
ಅಂತ್ಯ ಸಂಸ್ಕಾರದ ಬಳಿಕ ಮರುದಿವಸ ಶನಿವಾರ ಶನಿವಾರ ಬೆಳಿಗ್ಗೆನೆ ನಾವು ಹೋಗಿ ಶಾಸಕರ ಹತ್ರ ಹೋಗಿ ಶಾಸಕರ ಹತ್ರ ಮಾತಾಡಿ ಅದ್ರ ಬಗ್ಗೆ ಸಹಾಯ ಬೇಕು ನಮಗೆ ಅಂತ ಹೇಳಿ ಈವನ್ ಮಾಧ್ಯಮದ ಹತ್ರ ಹೋಗಿ ನಾವು ಇದರಲ್ಲಿ ಮೇಲ್ಮಟ್ಟದ ತನಿಖೆ ಆಗಬೇಕು ಅಂತ ನಾವು ಪೊಲೀಸ್ ಇಲಾಖೆಯನ್ನು ಒತ್ತಾಯ ಮಾಡಿದೆವು ನಾವು ಆವತ್ತು.
ಹ್ಮ್
ಮೇಲ್ಮಟ್ಟದ ತನಿಖೆ ಆಗಬೇಕು ಅಂತ ಹೇಳಿದ ನಂತರ ನಮಗೆ ಆ ತನಿಖೆಯನ್ನು ಮುಂದೆ ತಗೊಂಡು ಹೋದ್ರು ಅಂತ ನಮ್ಗೆ ಅನ್ನಿಸ್ತದೆ. ಆದರೆ ಇವತ್ತಿಗೆ ಇವತ್ತಿಗೆ ನೀವೀಗ ಇವತ್ತಿನ ಸ್ಥಿತಿ ಏನುಂಟು ಕೇಳಿದಾಗ
ಹ್ಮ್
ತುಂಬ ಸ್ಯಾಟಿಸ್ಫೈ ಆಗುವಂತಹ ತನಿಖೆಯಿಂದ ಯಾವುದು ವಿಷಯಗಳು ನಮ್ಗೆ ಬರಲಿಲ್ಲ, ಅಥವಾ ನಾವು ನಿರೀಕ್ಷೆ ಮಾಡಿದ ರೀತಿಯಲ್ಲಿ ಆ ತನಿಖೆ ಆಗ್ತಾ ಇದೆಯೋ ಇಲ್ವೋ ಅಂತ ಹೇಳಿ ನಮಗೂ ಅಥವಾ ಸಾರ್ವಜನಿಕ ವಲಯದಲ್ಲೂ ಕೂಡ ಆ ಒಂದು ಸಂಶಯ ಇದೆ ಈಗ ಎಲ್ಲರಲ್ಲಿ ಕೂಡ.
ಹ್ಮ್ ಹ್ಮ್
ಇವತ್ತು ನನಗೆ ಸಿಕ್ಕಿದ ಮಾಹಿತಿ ಏನು ಅಂತ ಹೇಳಿದರೆ, ಆ ಅಭಿಷೇಕ್ ಅಂತ ಹೇಳುವವನ ಮೊಬೈಲನ್ನು I F S ಅಲ್ಲಿ ಕಳಿಸಲಾಗಿತ್ತು ಪೊಲೀಸ್ ಡಿಪಾರ್ಟ್ಮೆಂಟಿಂದ. ಅದು ಇವತ್ತೀಗ ವಾಪಸ್ ಬಂದಿದೆ ಅಂತ ಒಂದು ಮಾಹಿತಿ ಸಿಕ್ಕಿದೆ.
ಹ್ಮ್
ಅದನ್ನು ಇನ್ನೂ ಕಲೆಕ್ಟ್ ಮಾಡಲಿಲ್ಲ. ಕಲೆಕ್ಟ್ ಮಾಡಲಿಕ್ಕೆ ಆ ಹುಡುಗನ ಮನೆಯವರನ್ನು ಇಬ್ಬರನ್ನು ಕರೆಸಿದ್ದಾರೆ. ಅದೀಗ ಇನ್ನು ಹೋಗಬೇಕಷ್ಟೆ, ನಾಳೆ ಹೋಗಿ ಮೋಸ್ಟ್ಲಿ ಕಲೆಕ್ಟ್ ಮಾಡ್ಬೋದು. ಅದರಲ್ಲಿ ಏನು ಮಾಹಿತಿ ಇದೆ ಅಂತ ಹೇಳೋದ್ರ ಬಗ್ಗೆ ನಮಗೂ ಕೂಡ ಬಹಳ ಕುತೂಹಲ ಇದೆ. ಯಾಕಂತ ಹೇಳಿದ್ರೆ ಅಭಿಷೇಕ್ ಡೆತ್ ನೋಟಲ್ಲಿ ವೆರಿ ಕ್ಲಿಯರ್ ಆಗಿ ಬರೆದಿದ್ದಾನೆ. ಏನು ಅಂತ ಹೇಳಿದ್ರೆ, ಇವರ ಕ್ರಿಮಿನಲ್ ಕೇಸ್ಗಳಿಗೆ ಸಂಬಂಧಪಟ್ಟಂತ ವಿಷಯಗಳನ್ನು ನಾನು ಮೊಬೈಲಲ್ಲಿ ಇಟ್ಟಿದ್ದೇನೆ ಅಂತ ಅವನು ಸ್ಪಷ್ಟವಾಗಿ ಒಂದು ಕಡೆ ಹೇಳ್ತಾನೆ ಅವನು.
ಹ್ಮ್
ಹಾಗಾಗಿ ಅದರಲ್ಲಿ ಡೆಫಿನೆಟ್ಲಿ ಏನಾದರೂ ಒಂದು ವಿಷಯ ಇದ್ದೇ ಇರ್ತದೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇವೆ. ಈಗ ಆ ಮಾಹಿತಿ ನಮಗೆ ಸಿಕ್ಕಿದ ನಂತರ ಇನ್ನು ಮುಂದೆ ತನಿಖೆ ಹೇಗೆ ಹೋಗ್ತದೆ ಅಂತ ನೋಡಬೇಕು.
ಹ್ಮ್ ಹ್ಮ್
ಮತ್ತೆ ನಿಮಗೆ ಪ್ರಾರಂಭದ ಹಂತದಲ್ಲಿ ನಮಗೆ ಬೇಸರ ಆಗಿದ್ದು ಅಥವಾ ಆ ಹುಡುಗನ ಮನೆಯವರಿಗೆ ಬೇಸರ ಆಗಿದ್ದು ಯಾವ ವಿಷಯಕ್ಕೆ ಅಂತ ಹೇಳಿದರೆ, ಅಥವಾ ಸಾರ್ವಜನಿಕ ವಲಯದಲ್ಲಿ ಕೂಡ ಈ ಒಂದು ತನಿಖೆ ಬಗ್ಗೆ ಸಂಶಯ ಬಂದಿದ್ದು ಎಲ್ಲಿ ಅಂತ ಹೇಳಿದರೆ, ಹುಡುಗನ ಡೆತ್ ಆಗಿದ್ದು ಗುರುವಾರ ದಿವಸ ಸಾಯಂಕಾಲ ಐದೂವರೆ ಆರು ಗಂಟೆ ಹೊತ್ತಿಗೆ ಅದು ಡೆತ್ ಆಯಿತು.
ಹ್ಮ್ ಹ್ಮ್
ನಮ್ಗೆ ಗೊತ್ತಾಗುವಾಗ ಏಳುವರೆ ಆಗಿದೆ. ಆದರೆ ಅದ್ರ ಮೊದಲು ಬಾಕಿ ಕೆಲಸಗಳಾಗಿದೆ, ಪೊಲೀಸ್ ಇಲಾಖೆಗೆ ಮಾಹಿತಿ ಹೋಗಿದೆ, ಎಲ್ಲ ಹೋಗಿದೆ. ಅಲ್ಲಿ ಸಾರ್ವಜ ಸಾರ್ವಜನಿಕ ವಲಯದಲ್ಲಿ ಮೊದಲ ಬಾರಿ ಸಂಶಯ ಹುಟ್ಟಲಿಕ್ಕೆ ಕಾರಣ ಆಗಿದ್ದೇನು ಅಂತ ಹೇಳಿದ್ರೆ, ಶುಕ್ರವಾರ ದಿವಸ ಮಧ್ಯಾಹ್ನದವರೆಗೆ ಅವನದ್ದು ಪೋಸ್ಟ್ ಮಾರ್ಟಮ್ ಆಯಿತು. ಶುಕ್ರವಾರ ಸಾಯಂಕಾಲ ಅವನದ್ದು ಅಂತ್ಯ ಸಂಸ್ಕಾರ ಆಗಿ ಅವನ ಮನೆಯವರು ವಾಪಸ್ ಮನೆ ಬರಬೇಕಾದ್ರೆ ಏಳು ಗಂಟೆ ಏಳುವರೆ ಆಗಿದೆ.
ಹ್ಮ್
ಅಷ್ಟರ ಒಳಗಡೆನೆ ಪೊಲೀಸ್ ಇಲಾಖೆಯಿಂದ ಮಾಧ್ಯಮಗಳಿಗೆ ಒಂದು ಮಾಹಿತಿ ಹೋಗ್ತದೆ. ಮಾಧ್ಯಮ ಮುಖಾಂತರ ನಾವು ನೋಡಿದ್ವಿ News ಬಂದದ್ದು ಏನು ಅಂತ ಹೇಳಿದ್ರೆ, ಇವನು ಇದು ಒಂದು ಪ್ರೇಮ ಪ್ರಕರಣ, ಇವನು ಮಾನಸಿಕ ಖಿನ್ನತೆಯಿಂದ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾನೆ ಅಂತ ಹೇಳಿ ಒಂದು ಮಾಹಿತಿ ಬರ್ತದೆ.
ಹ್ಮ್ ಹ್ಮ್
ಅದು ಸಾರ್ವಜನಿಕ ವಲಯದಲ್ಲಿ ದೊಡ್ಡ ಮಟ್ಟದ ಒಂದು ಸಂಶಯ ಹುಡ್ಲಿಕ್ಕೆ ಕಾರಣ ಆಗಿದ್ದು ಅಲ್ಲಿ. ಯಾಕಂತ ಹೇಳಿದ್ರೆ, ಅಲ್ಲಿ ಅವನ ಅಂತ್ಯ ಸಂಸ್ಕಾರ ಆಗಿ ವಾಪಸ್ ಬರುವ ಮೊದಲೇ ಆ ಹೇಳಿಕೆ ನೀಡುವಂತ ಅನಿವಾರ್ಯತೆ ಏನಿತ್ತು? ಇದೊಂದು ದೊಡ್ಡ ಪ್ರಶ್ನೆ.
ಓಕೆ. ಹ್ಮ್
ಅಥವಾ ಆ ಒತ್ತಡ ಎಲ್ಲಿತ್ತು? ಅಲ್ಲಿ ಒತ್ತಡ ಕ್ರಿಯೇಟೇ ಆಗಿರಲಿಲ್ಲ. ಅವನದು ಮಧ್ಯಾಹ್ನ ಅಷ್ಟೇ ಅವನದು ಅಂತ್ಯ ಸಂಸ್ಕಾರ ಆಗಿದ್ದು, ಅದರ ನಂತರ ಅವನು ರಾತ್ರಿ ಮಧ್ಯಾಹ್ನ ಅಷ್ಟೇ ಅವನದು ಪೋಸ್ಟ್ ಮಾರ್ಟಮ್ ಆಗಿದ್ದು, ರಾತ್ರಿ ಏಳು ಗಂಟೆ ಹೊತ್ತಿಗೆ ಅಂತ್ಯ ಸಂಸ್ಕಾರ ಆಗಿ ವಾಪಸ್ ಬಂದಿದ್ದು. ಅದ್ರ ಒಳಗಡೆನೆ ಈ ಹೇಳಿಕೆ ಬಂದದ್ದು ಸಂಶಯ ಬರ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಅವನು ಬರ್ದಿಟ್ಟಿದ್ದು ಒಂದು ಪೇಜ್ ಡೆತ್ ನೋಟ್ ಅಲ್ಲ, ಏಳು ಪುಟಗಳ ಡೆತ್ ನೋಟ್ ಬರೆದಿದ್ದಾನೆ.
ಹ್ಮ್ ಹ್ಮ್
ಪ್ಲಸ್ ಅದರಲ್ಲಿ ಅವನು ಆ ಏಳು ಪುಟಗಳ ಡೆತ್ ನೋಟಲ್ಲಿ ಮಾಡಿರುವಂಥ ಮೆನ್ಷನ್ ಮಾಡಿರುವಂಥ ವಿಷಯಗಳುಂಟಲ್ಲ, ಎಲ್ಲ ಕೂಡ ಗಂಭೀರ ಆರೋಪಗಳೇ. ಒಂದು ಸಾಮಾನ್ಯ ಆರೋಪಗಳಾಗಿರ್ತಿದ್ರೆ ಸಡನ್ಲಿ ಇದೊಂದು ಪ್ರೇಮ ವೈಫಲ್ಯ ಅಥವಾ ಇದೊಂದು ಮಾನಸಿಕ ಖಿನ್ನತೆಯಿಂದ ಆಗಿದ್ದು ಅಂತ ಹೇಳಿದ್ರೆ ಒಪ್ಪೋದಾಗಿತ್ತು.
ಹ್ಮ್ ಹ್ಮ್
ಏಳು ಪುಟಗಳಲ್ಲಿ ಅವನು ಬರಿತಾನೆ ಅಂತ ಹೇಳಿದ್ರೆ ನಾವಲ್ಲಿ ಎಣಿಸಬೇಕು, ಅದು ಬೆಳಿಗ್ಗೆಯಿಂದ ರಾತ್ರಿ ಒಳಗೆ ಹೇಳಿಕೆ ಕೊಡುವಂಥ ವಿಷಯನೇ ಅಲ್ಲ, ತನಿಖೆ ಆಗಬೇಕಿತ್ತು.
ಹ್ಮ್
ಮುಂದೆ ನಮ್ಮ ಡಿಬೇಟಲ್ಲಿ ಮುಂದೆ ಕ್ವಶನ್ಗಳು ಹೋಗ್ತಾ ನಾನು ನಿಮಗೆ ಬಾಕಿ ವಿಷಯಗಳನ್ನು ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡ್ತೇನೆ.
ಓಕೆ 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 ರಮಿತಾ ಅವರೇ, ಈಗ ಈ ಪ್ರಕರಣದ ಕಿಂಗ್ ಪಿನ್ ಆಗಿ ಕಾಣಿಸಿಕೊಳ್ತಾ ಇರುವಂಥದ್ದು niriksha. ನಿರೀಕ್ಷಾಳಿಗೆ ಸಂಬಂಧಪಟ್ಟಂತೆ ಹಲವರ ಆರೋಪಗಳಿರುವಂಥದ್ದು. ಆಕೆ ಈ ಪ್ರಕರಣಕ್ಕೂ ಆಕೆಗೂ ಮಾಧ್ಯಮಗಳಲ್ಲಿ ಬಿತ್ತರ ಆಗ್ತಾ ಇರುವಂತಹ ರೀತಿಯಲ್ಲಿ ಮತ್ತು ಅಭಿಷೇಕ್ ಪರವಾಗಿ ಧ್ವನಿ ಎತ್ತುತ್ತಾ ಇರುವಂತಹ ವ್ಯಕ್ತಿಗಳು ಮಾಡುವಂತಹ ಆರೋಪದ ರೀತಿಯಲ್ಲಿ ಈ ಪ್ರಕರಣಕ್ಕೂ ಆಕೆಗೂ ಯಾವುದೇ ಸಂಬಂಧ ಇಲ್ಲ. ಆಕೆ ಆತನನ್ನು ಪ್ರೇಮಿಸಿರಬಹುದು, ಆತನ ಜೊತೆಗೆ ಸಲುಗೆಯಿಂದ ಇರಬಹುದು, ಅದು ಹೊರತಾಗಿ ಆಕೆ ಆತನನ್ನು ಹನಿಟ್ರ್ಯಾಪ್ ಜಾಲಕ್ಕೆ ಬೀಳಿಸಿ ಆತನಿಂದ ಹಣ ವಸೂಲಿ ಮಾಡುವಂತಹ ಅಷ್ಟು ಕ್ರೂರಿ ಅಥವಾ ಕಟುಕಿ ಅಲ್ಲ ಅನ್ನುವಂಥ ಆರೋಪ.
ನಾನೊಂದು ಹೇಳೋದಾದ್ರೆ ಇವಾಗ ಸಾವು ಯಾವುದಕ್ಕೂ ಕೊನೆ ಅಲ್ಲ.
ಹ್ಮ್
ಇವಾಗ ಅಭಿಷೇಕ್ ಆಗಿರ್ಬೋದು, ಅವರಿಗೆ ಸಾವು ಅದು ಕೊನೆ ಆಗಿರ್ಲಿಲ್ಲ, ಅವರು ಆತ್ಮಹತ್ಯೆ ಮಾಡಿಕೊಳ್ಳುವ ಅವಶ್ಯಕತೆಯೂ ಇರಲಿಲ್ಲ. ಎಂಥದೇ ಸಮಸ್ಯೆ ಬಂದಾಗ ಅದನ್ನು ಧೈರ್ಯವಾಗಿ ಎದುರಿಸಬಹುದಿತ್ತು. ಇವತ್ತು ನಿರೀಕ್ಷಣನ ಮೇಲೆ ಅವರು ಆರೋಪಗಳನ್ನು ಏನು ಮಾಡ್ತಾ ಇದ್ದಾರೆ, ಅದಕ್ಕೆ ಯಾವುದೇ ಸಾಕ್ಷಿ ಇಲ್ಲ ಅಂತ ಹೇಳಿ ನಮ್ಮ ಡಿಪಾರ್ಟ್ಮೆಂಟ್ ತಿಳಿಸ್ತಾರೆ ಅಥವಾ ಕಾನೂನು ವ್ಯವಸ್ಥೆಗಳು ಮುಖಪುಟದಲ್ಲಿ ಇವತ್ತು ತಿಳಿಸ್ತಾ ಇದ್ದಾರೆ.
ಹ್ಮ್
ಹಾಗಾದ್ರೆ ಇದಕ್ಕೆ ಸಾವಿಗೆ ನ್ಯಾಯ ಕೊಡುವುದು ಹೇಗೆ?
ಹ್ಮ್
ಇವತ್ತು ಮೊಬೈಲ್ಗಳಲ್ಲಿ ನಿಮಗೆ ಯಾವ ವಿಷಯಗಳು ಸಿಗ್ತಾ ಇಲ್ವಾ? ಈಗ ಬ್ಯಾಂಕ್ ಡೀಟೇಲ್ಸ್ಗಳನ್ನು ಹೇಳಿದ್ರು, ಬ್ಯಾಂಕ್ಗಳಲ್ಲಿ ಹಾಕಿರುವಂಥ ಅಮೌಂಟ್ಗಳು ಅದು ಆ ಕೂಡಲೇ ಆ ಮೊಬೈಲ್ಗೆ ಟ್ರಾನ್ಸ್ಫರ್ ಆಗಿದೆ niriksha ಅವರ ಮೊಬೈಲಿಗೆ.
ಹ್ಮ್ ಹ್ಮ್
ಅಭಿಷೇಕ್ ಅವರಿಗೆ ಅಭಿಷೇಕ್ ಅವರು ಕಳಿಸಿರುವಂಥ ಹಣಗಳು ಕೂಡಲೇ niriksha ಅವರು ರಿಟರ್ನ್ ಮಾಡಿರುವಂಥ ಸಾಕ್ಷಿಗಳನ್ನು ಇವತ್ತು ಡಿಪಾರ್ಟ್ಮೆಂಟ್ ಅವರು ನಮ್ಮ ಮುಂದೆ ಇಡ್ತಾ ಇದ್ದಾರೆ.
ಹ್ಮ್ ಅಲ್ಲ, ಆತ ಡೆತ್ ನೋಟಲ್ಲಿ ಉಲ್ಲೇಖ ಮಾಡಿರುವಂಥದ್ದು ಕ್ಯಾಶ್ ರೂಪದಲ್ಲೇ ಜಾಸ್ತಿಯಾಗಿ ಹಣವನ್ನು ವರ್ಗಾವಣೆ ಕೊಡ್ತಾ ಇದ್ದದ್ದು.
ಹ್ಮ್ ಹೌದು, ಅದನ್ನ ಹೌದು ಅದನ್ನ ಇವಾಗ ನಾವು ಒಪ್ಪಿಕೊಳ್ಳುವ, ಈಗ ನಾವು ಹೀಗೆ ಒಪ್ಪಿಕೊಳ್ಬಹುದು, ಆದ್ರೆ ಸಾಕ್ಷಿ ಆಧಾರಗಳಿಲ್ಲ.
ಹ್ಮ್
ಅಭಿಷೇಕ್ ಅವರು ಜೀವಂತವಾಗಿರ್ತಿದ್ರೆ ಖಂಡಿತವಾಗಿಯೂ ಇದಕ್ಕೊಂದು ನ್ಯಾಯ ಸಿಗ್ಬಹುದಿತ್ತು ಅವರ ಸಾವಿಗೆ.
ಅಲ್ಲ, ತಾವು ಹೇಳೋ ಪ್ರಕಾರ ಹಾಗಾದ್ರೆ ಆತ ಆತ ಜೀವವನ್ನೇ ಬಿಟ್ಟಿದ್ದಾನೆ, ದೇಹದಲ್ಲಿರುವಂತಹ ಜೀವವನ್ನೇ ಆತ ಕಳ್ಕೊಂಡ ಕಳ್ಕೊಳ್ಳುವಂತಹ ಸಂದರ್ಭದಲ್ಲೂ ಕೂಡ ಸುಳ್ಳನ್ನು ಬರೆದು ಆತ ಏಳು ಪುಟಗಳ ಸುಳ್ಳು ಡೆತ್ ನೋಟನ್ನು ಬರೆದು ಆತ ಸಾಯ್ತಾನ ಅಂತ ಹೇಳಿ ಅದನ್ನೇ ಬದುಕ್ಬೋದಲ್ವ ಆ ಥರ ಸುಳ್ಳು ಹೇಳುವುದು?
ಹ್ಮ್ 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 ಅಲ್ಲ ಅಲ್ಲ ಅವರ ಅವರ ಡೆತ್ ನೋಟ್ ಅಲ್ಲಿ ಸತ್ಯತೆಗಳು ಇದೆ, ಆದ್ರೆ ಅದನ್ನು ಪ್ರೂವ್ ಮಾಡ್ಲಿಕ್ಕೆ ನಮ್ಮ ಹತ್ರ ಸಾಕ್ಷಿಗಳಿಲ್ಲ ಹೇಳ್ತಾ ಇರೋದು.
ಹ್ಮ್ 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 ಹ್ಮ್
ಅವರು ಬರ್ದಿರೋದು ಸತ್ಯನಾ ಅಥವಾ ಸುಳ್ಳ ಅಂತ ಹೇಳುವಂಥದ್ದು ಅದು ಅಭಿಷೇಕ್ ಅವರಿಗೆ ಮಾತ್ರ ಗೊತ್ತಿರುವಂಥದ್ದು. ಇಡೀ ಸಮಾಜಕ್ಕೆ ತಿಳಿಸ್ಬೇಕು ಹೇಳಿದ್ರೆ ನಮಗೆ ಇವತ್ತು ಅಭಿಷೇಕ್ ಅವರು ಬೇಕು, ಇಲ್ಲದಿದ್ದರೆ ಅದರೊಟ್ಟಿಗಿರುವಂಥ ಆಧಾರಗಳು ಬೇಕು.
ಹ್ಮ್
ಅವರ ಮೊಬೈಲ್ ಅಂತ ಹೇಳಿದ್ವಿ, ಮೊಬೈಲ್ ಅಲ್ಲಿ ಇವಾಗ ಲಾಕ್ ಸಿಸ್ಟಮ್ ಇದೆ, ಲಾಕ್ ಸಿಸ್ಟಮ್ ಅನ್ನು ನೀವು ಹೇಗೆ ತೆಗಿತೀರಿ?
ಅವರು ಆಫ್ಟರ್ ಡೆತ್ ಆದ್ಮೇಲೆ ಅವರ ಮೊಬೈಲ್ಗಳನ್ನು ಓಪನ್ ಮಾಡ್ಲಿಕ್ಕೆ ಅಷ್ಟು ಕಷ್ಟ ಆಗಿದೆ ಡಿಪಾರ್ಟ್ಮೆಂಟ್ಗಳಿಗೆ. ಹಾಗಾಗಿ ಸಾವು ಯಾವುದಕ್ಕೂ ಕೊನೆಯಲ್ಲ. ಮತ್ತೆ niriksha ಅವರ ವಿಷಯಕ್ಕೆ ಬಂದಾಗ niriksha ಅವರು ಮಾಡಿರುವಂಥದ್ದು ತಪ್ಪೆ. ಒಂದು ಹೆಣ್ಣು ಮಕ್ಕಳ ವಿಡಿಯೋಗಳನ್ನು ತಮ್ಮ ಮೊಬೈಲಲ್ಲಿ ಇಟ್ಕೊಂಡಿರುವಂಥದ್ದು ಅದು ಅಷ್ಟು ಸಮಂಜಸ ಅಲ್ಲ. ಇವತ್ತು ನಾವೊಂದು ಹೆಣ್ಣಾಗಿದ್ದುಕೊಂಡು ನಾವು ಇನ್ನೊಂದು ಹೆಣ್ಣು ಮಗಳ ಮೇಲೆ ಧೈರ್ಯ ಇಲ್ಲದೆ ಇವತ್ತು ಸಮಾಜದಲ್ಲಿ ಇರಬೇಕು ಹೇಳಿದ್ರೆ ಅದು ಯಾವ ರೀತಿಯಲ್ಲಿ ಸರಿ ಅಂತ. ಮತ್ತೆ ಹನಿ ಟ್ರಾಪ್ ವಿಷಯಗಳನ್ನು ಕೂಡ ನಾವು ಕೇಳಿದ್ವಿ.
ಹ್ಮ್
ಹನಿ ಟ್ರಾಪ್ ಮಾಡಿ ಅವಳ ಬಗ್ಗೆ ಯಾರು ದೂರುಗಳನ್ನು ಕೊಟ್ಟಿರಲಿಲ್ಲ. ಹನಿ ಟ್ರಾಪ್ ಆಗಿದೆ ಅಂತ ಹೇಳುವವರಿದ್ರೆ ಖಂಡಿತವಾಗಿದ್ರೆ ಈ ಕೇಸಲ್ಲಿ ದೂರುಗಳನ್ನು ಕೊಡಬೇಕಿತ್ತು ಅಂತ.
ಹ್ಮ್ ಹ್ಮ್ ಹ್ಮ್
ಮತ್ತು ಅವಳ ವೈಯಕ್ತಿಕ ಚಿತ್ರಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಬಿಟ್ಟರು, ಅದು ನಾನೊಂದು ಹೆಣ್ಣಾಗಿ ನಾನು ಅದನ್ನು ವಿರೋಧಿಸ್ತೇನೆ. ಅವಳು ಎಂಥವಳೇ ಆಗಿರಲಿ, ಅವಳ ವೈಯಕ್ತಿಕ ಚಿತ್ರಗಳನ್ನು ಬಿಡುವಷ್ಟು ನಾವು ಕಟುಕರಾಗಬಾರ್ದು. ಅವಳು ಕಟುಕೆ ಆಗಿದ್ರೆ ಅದು ಅವಳಿಗೆ ಆಯಿತು, ಆದರೆ ಅದನ್ನು ಬಿಡುವಷ್ಟು ನಾವು ಕಟುಕರಾಗಬಾರ್ದು. ಅವಳಿಗೂ ಒಂದು ಜೀವನ ಇದೆ, ಅದು ಅವಳು ಅಂತ ಹೇಳಿ ಅಲ್ಲ, ಸಾಮಾನ್ಯವಾಗಿ ಎಲ್ಲ ಹೆಣ್ಣು ಮಕ್ಕಳಿಗೊಂದು ಜೀವನ ಇದೆ. ಹಾಗಾಗಿ ಯಾರ ವೈಯಕ್ತಿಕ ಚಿತ್ರಗಳನ್ನು ಬಿಡುವಷ್ಟು ರೈಟ್ಸ್ ನಮಗಿಲ್ಲ. ಅವರು ವಿಡಿಯೋಗಳನ್ನು ಇಟ್ಕೊಂಡಿರುವಂಥದ್ದು ತಪ್ಪೆ.
ಹ್ಮ್ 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 ಅಲ್ಲ, ಹನಿ ಟ್ರ್ಯಾಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕೇಸಸ್ಗಳು ಬರಲಿಲ್ಲ ಅನ್ನುವಂಥ ಒಂದು ಮೆನ್ಷನ್ ಅನ್ನು ಮಾಡಿದ್ರಿ.
ಹ್ಮ್ ಬರಲಿಲ್ಲ. ಹ್ಮ್
ಒಂದು ಗಮನದಲ್ಲಿ ಇರಿಸಿದ್ರೆ, ನಾವು ಸಮಾಜದಲ್ಲಿ ರಾಜಕಾರಣಿಗಳನ್ನು ಗಮನಿಸಿದ್ರೆ ಅವರು ಎಷ್ಟೋ ಜನ ರಾಜಕಾರಣಿಗಳು ಹನಿ ಟ್ರ್ಯಾಪ್ ಜಾಲಕ್ಕೆ ಒಳಗಾಗಿರ್ತಾರೆ.
ಹ್ಮ್ ಹ್ಮ್
ಅವರಂತಹ ಪೋಸ್ಟಲ್ಲಿ ಇದ್ರೂ ಕೂಡ ಇಲ್ಲಿ ತನಕ ಯಾವೊಬ್ಬ ರಾಜಕಾರಣಿಗಳು ಕೂಡ ಮುಂದೆ ಬಂದು ಕೇಸ್ ಕೊಟ್ಟಿರುವಂಥ ಹಿಸ್ಟ್ರಿಗಳಿಲ್ಲ, ತುಂಬಾ ತೀರಾ ಕಡಿಮೆ.
ಇಲ್ಲ.
ಅಂದರೆ ಅವರು ಅಂಥ ಹುದ್ದೆಯಲ್ಲಿ ಇರುವಂತಹ ವ್ಯಕ್ತಿಗಳೇ ಕೇಸ್ ಕೊಡೋದಕ್ಕೆ ಹಿಂಜರಿಯುವಂಥ ಸಂದರ್ಭದಲ್ಲಿ ಕೆಲವೊಂದು ಹುಡುಗರು ಅವರ ಕೇಸ್ ಕೊಡುವಂತಹ ಸಂದರ್ಭಗಳಲ್ಲಿ ಮತ್ತೆ ಅವರ ವಿಚಾರ, ಅವರ ಹೆಸರು, ಅವರ ಮುಖ ಸಮಾಜಕ್ಕೆ ಪರಿಚಯ ಆಗುತ್ತೆ ಅನ್ನುವಂತಹ ಹೆದರಿಕೆಯಿಂದ ಹಿಂದೇಟು ಹಾಕಿರುವಂಥ ಸಾಧ್ಯತೆ ಇಲ್ವಾ ಹಾಗಾದ್ರೆ?
ಇವಾಗ ಕಾನೂನಲ್ಲಿ ಸೆನ್ ಪೊಲೀಸ್ ಸ್ಟೇಷನ್ ಅಂತ ಹೇಳುವಂಥದ್ದನ್ನು ಕೇಳಿದ್ದೇವೆ. ಇದು ಸಾಮಾಜಿಕ ವಿಷಯಗಳಿಗೋಸ್ಕರನೇ ಇರುವಂಥದ್ದು, ಅವುಗಳನ್ನು ನಾವು ಬಳಕೆ ಮಾಡಬೇಕು ಅಂತ.
ಹ್ಮ್
ಮತ್ತೆ ಗುಪ್ತವಾಗಿ ಇದನ್ನು ಇಡುವೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಡಿಪಾರ್ಟ್ಮೆಂಟ್ ಗುಪ್ತವಾಗಿ ಇರ್ತದೆ. ಎಷ್ಟೋ ಹನಿ ಟ್ರ್ಯಾಪ್ ವಿಷಯಗಳನ್ನು ನಾವು ಕೂತ್ಕೊಂಡು ಕ್ಲಾರಿಫಿಕೇಶನ್ ಮಾಡಿರುವಂಥದ್ದು ಇದೆ. ಯಾಕೆ ಹೇಳಿದ್ರೆ ಸಮಾಜದಲ್ಲಿ ಹೀಗೆ ಅನ್ಯಾಯ ಆದಾಗ ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಸಹಾಯ ಮಾಡ್ತದೆ.
ಹ್ಮ್
ಅದನ್ನೇನು ಇಡೀ ಸಮಾಜಕ್ಕೆ ತೋರಿಸುವಂಥ ವ್ಯವಸ್ಥೆಗಳಿಲ್ಲ ಇವತ್ತು.
ಹ್ಮ್
ಹಾಗಿರುವಾಗ ಅಂತ ಸಮಸ್ಯೆ ಆದಾಗ ಅದನ್ನು ಕಾನೂನು ಮುಖಾಂತರವಾಗಿ ಬಗೆ ಬಗೆಹರಿಸಿ ಅಂತ. ಹೀಗೆ ಸಾವೇ ಅದಕ್ಕೆ ಕೊನೆಯಲ್ಲ ಅಲ್ಲ.
ಹ್ಮ್
ಇವತ್ತು ಹೋಗುವ ಜೀವ ಅದು ಅಭಿಷೇಕ್ ಅವರಿಗೆ ಕೇವಲ ಜೀವ ಆಗಿರ್ಬೋದು.
ಎಸ್ ಹ್ಮ್
ಆ ತಂದೆ ತಾಯಿ ಎಷ್ಟು ವರ್ಷ ಸಾಕಿದ್ದಾರೆ, ಅವನ ಮೇಲೆ ಒಂದಷ್ಟು ಕನಸುಗಳನ್ನು ಹೊತ್ಕೊಂಡಿದ್ರು, ಅದೆಲ್ಲ ಇವತ್ತು ಮಣ್ಣಾಗಿ ಹೋಯ್ತಲ್ಲ ಅಂತ.
ಅಲ್ಲ ಅಲ್ಲ ನಿಜ.
ಎಸ್ ಎಸ್ ಖಂಡಿತ. ಹ್ಮ್
ಆ ವಿಷಯದಲ್ಲಿ ಇವರು ಮೇಡಮ್ ಅವರು ಹೇಳಿದ ಸರಿ, ನಾನು ಅದನ್ನು ಹೇಳಬೇಕು ಅಂತ ಇದೆ. ಇದ್ರ ಹಿಂದೆ ಕೂಡ ಏನಂತ ಹೇಳಿದ್ರೆ, ಈ ಕೇಸಿಂದಾಗಿ ಆದರೂ ನಮ್ಮ ಯುವ ಜನತೆ ಎಚ್ಚೆತ್ಕೊಳ್ಬೇಕು. ಏನಂತ ಹೇಳಿದ್ರೆ, ನಾವು ಸತ್ರೆ ನ್ಯಾಯ ಸಿಗ್ತದಂತ ಭಾವಿಸಿದ್ದು ಅದು ಸುಮ್ಮನೆ, ಅದು ಭ್ರಮೆ. ಅದು ಆ ಭ್ರಮೆಯಿಂದ ಮೊದಲು ಹೊರಗೆ ಬನ್ನಿ. ಸತ್ರೆ ನ್ಯಾಯ ಸಿಗುದಿಲ್ಲ, ಇದ್ದು ನ್ಯಾಯ ಕೊಡಿಸುವ ಅಥವಾ ನ್ಯಾಯವನ್ನು ಪಡ್ಕೊಳ್ಳುವಂಥ ಕೆಲಸ ಆಗಬೇಕು ಅಂತ ನಾನು ಯುವ ಜನತೆಯಲ್ಲಿ ನಾನು ಕೂಡ ವಿನಂತಿಯನ್ನು ಮಾಡ್ಕೊಳ್ತೇನೆ.
ಹ್ಮ್
ಈ ಒಂದು ಕೇಸನ್ನು ನೀವು ತುಂಬ ಸೀರಿಯಸ್ ಆಗಿ ತಗೊಳ್ಳಿ. ಆ ಅಭಿಷೇಕ್ ಈಗ ಜೀವನೇ ಕಳ್ಕೊಂಡ, ಅದರಲ್ಲಿ ಅವನು ಡೆತ್ ನೋಟಲ್ಲಿ ಬರೀತಾನೆ, ನನಗೆ ನ್ಯಾಯ ಸಿಗುದಿಲ್ಲ ಅಂತ ನನಗೆ ಗೊತ್ತಿದೆ, ಅದಕ್ಕೋಸ್ಕರ ನಾನು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದೇನೆ ಅಂತ ಹೇಳ್ತಾನೆ.
ಹ್ಮ್
ನಿಜವಾಗ್ಲೂ ಕೂಡ ಅದು ಬೇಸರದ ಸಂಗತಿ. ನಮಗೆ ಈ ತನಿಖೆಗೆ ಮುಂದೆ ಹೋದಾಗ ನಮ್ಗೆ ಅನಿಸ್ತಾ ಉಂಟು, ಇವತ್ತು ಅವನು ಇರ್ತಿದ್ರೆ ಇನ್ನೂ ಸ್ವಲ್ಪ ತುಂಬ ಸ್ಟ್ರಾಂಗ್ ಆಗಿ ಫೈಟ್ ಮಾಡ್ಬೋದಿತ್ತು ಅಂತ ನಮ್ಗೆ ಅನಿಸ್ತಾ ಉಂಟು. ಇದರ ಹಿಂದೆ ಅವನು ಯೋಚನೆ ಮಾಡಿದ ಅವನು ತಪ್ಪದು.
ಹ್ಮ್
ಅದಕ್ಕೆ ಯುವ ಜನತೆಗೂ ನಾನು ಹೇಳೋದು, ಯಾರು ಕೂಡ ಇಂಥದ್ದು ಏನೇ ಆದರೆ ಯಾರಾದರೂ ನಿಮ್ಮ ಹತ್ತಿರದ ನಿಮ್ಮ ಆತ್ಮೀಯರ ಜೊತೆ ಹೇಳ್ಕೊಳ್ಳಿ, ಅಥವಾ ಯಾರ ಹತ್ತಿರದ ಮುಖಂಡರಿದ್ದಾರೆ ಅವ್ರ ಹತ್ರ ಹೇಳ್ಕೊಳ್ಳಿ, ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ ಅವ್ರ ಹತ್ರ ಬಂದು ಹೇಳ್ಕೊಳ್ಳಿ. ಆದರೆ ಜೀವವನ್ನು ಕಳ್ಕೊಳ್ಳುವಂಥ ಕೆಲಸವನ್ನು ಯಾರು ಕೂಡ ಮಾಡಬಾರ್ದು ಅಂತ ನಾನು ವಿನಂತಿಸಿಕೊಳ್ತೇನೆ.
ಖಂಡಿತ. ಅಲ್ಲ, ಆತನ ಏಳು ಪುಟದ ಡೆತ್ ನೋಟನ್ನು ಗಮನಿಸಿದಂಥ ಸಂದರ್ಭಗಳಲ್ಲಿ ತಮಗೆ ಏನಾದರೂ ಸಾಧ್ಯ ಆದರೆ ತಮ್ಮ ಮೊಬೈಲ್ಗೆ ಅದು ಫಾರ್ವರ್ಡ್ ಆಗಿರಬಹುದು, ಆಗಿಲ್ಲ ಅಂತ ಹೇಳಿದರೆ ಒಂದು ಬಾರಿ ಅದರ ಡೆತ್ ನೋಟ್ಗಳು ಈಗ ಡಿಸ್ಪ್ಲೇಲಿ ಕೂಡ ಬರ್ತಾ ಇದೆ. ಸಾಧ್ಯ ಆದರೆ ಸಾಧ್ಯ ಆದರೆ ಆ ಡೆತ್ ನೋಟನ್ನು ಒಂದು ಬಾರಿ ತಾವು ಸಮಯ ಕೊಟ್ಟು, ಐದು ನಿಮಿಷಗಳ ಕಾಲ ಸಮಯ ಕೊಟ್ಟು ಒಂದು ಬಾರಿ ಓದಿಕೊಳ್ಳಿ. ಈ ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಏನೆಲ್ಲ ಎದುರಿಸ್ತಾನೆ ಅನ್ನುವಂಥದ್ದನ್ನು, ಅದು ಕಾನೂನು ಚೌಕಟ್ಟಲ್ಲಾಗಿರ್ಬೋದು, ಕಾನೂನು ಇದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರೆಲ್ಲ ಅದನ್ನು ದುರುಪಯೋಗ ಪಡಿಸಿಕೊಳ್ತಾರೆ, ಇದೆಲ್ಲವೂ ಕೂಡ ನಾವು ಪ್ರತಿನಿತ್ಯವೂ ಕೂಡ ನೋಡುವಂಥ ವಿಚಾರ. ಬಟ್ ಅದನ್ನು ನಾಲ್ಕು ಜನರ ಮುಂದೆ, ಸಮಾಜದ ಮುಂದೆ ಹೇಳೋದಕ್ಕೆ ನಾವು ಹಿಂಜರಿತೀವಿ. ಅಂದರೆ ಸಮಾಜ ಆ ರೀತಿಯಾಗಿ ಇದೆ ಅನ್ನುವಂಥ ಒಂದು ಕಾರಣಕ್ಕೆ. ಬಟ್ ಆತ ಹೇಳಿರುವಂಥ ಎಲ್ಲ ವಿಚಾರಗಳು ಕೂಡ ಒಂದು ಬಾರಿ ಸಮಯ ಕೊಟ್ಟು ಅದನ್ನು ಓದಿದಂಥ ಸಂದರ್ಭಗಳಲ್ಲಿ ಅದು ಸತ್ಯ ಅಂತ ಅನಿಸುತ್ತೆ. ಬಟ್ ಗೊತ್ತಿಲ್ಲ, ಆ ತನಿಖೆ ಆದ ಬಳಿಕವಷ್ಟೇ, ಅಂದರೆ ಪಾರದರ್ಶಕವಾಗಿರುವಂಥ ತನಿಖೆ ಆದ ಬಳಿಕವಷ್ಟೇ ಈ ಪ್ರಕರಣಕ್ಕೆ ತಾರ್ಕಿಕ ಅಂತ್ಯಗಳು ಸಿಗಬಹುದು. ನಂಬಿಕೆ ಇದೆ. ಹರಿರಾಮ್ ಶಂಕರ್ ಅವರು ಈ ಹಿಂದೆನೂ ಕೂಡ ಅನೇಕ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಮ್ಮ ದಕ್ಷ ನಡೆಯ ಮುಖಾಂತರ ಪ್ರಕರಣದ ಸುಖಾಂತ್ಯವನ್ನು ಕೂಡ ನೀಡಿದಂಥವ್ರು. ಬಟ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಮ್ಮ ರಿಕ್ವೆಸ್ಟ್ಗಳು ಕೂಡ ಇರುವಂಥದ್ದು ಮಾಧ್ಯಮದಿಂದ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವ ವ್ಯಕ್ತಿ ಇದ್ದರೂ ಕೂಡ, ಆತ ಎಷ್ಟು ದೊಡ್ಡ ವ್ಯಕ್ತಿಯಾದರೂ ಕೂಡ ಆತನ ಸೊಕ್ಕು ಹಾಡಗಬೇಕು. ಜೊತೆಗೆ ಯಾರೆಲ್ಲ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಾಮೀಲಾಗಿದ್ದಾರೆ ನೋಡಿ, ಅವರು ಯಾರೇ ಆದರೂ ಕೂಡ ಅವರು ಮುದ್ದೆ ಮುರಿಯುವಂತೆ ಆಗಬೇಕು. ಇದು ಮಾತ್ರ, ಅದು ಹೆಣ್ಣಾಗಲಿ ಗಂಡಾಗಲಿ, ಸತ್ತಿರುವಂಥ ಅಭಿಷೇಕ್ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಬೀತ ಪ್ರಕರಣದಲ್ಲಿ ರೂವಾರಿ ಅಂತ ಆದರೆ ಹೇಗೂ ಆತ ಸತ್ತಾಗಿದೆ, ಇನ್ನು ಮಿಕ್ಕಂತಹ ವ್ಯಕ್ತಿಗಳು ಯಾರಿದ್ದಾರೆ ಅವರಿಗೂ ಕೂಡ ಶಿಕ್ಷೆ ಆಗುವಂಥದ್ದು ಆಗಲೇಬೇಕು. ಅದು ಹೊರತಾಗಿ ಹೆಣ್ಣು ಅಥವಾ ಈ ಪ್ರಕರಣ ಮುಚ್ಚಿ ಹೋಗಲಿ ಅನ್ನುವಂತಹ ಪ್ರಯತ್ನಕ್ಕೆ ಇಳಿಯುವಂತಹ ಹರಸಾಹಸವನ್ನು ಇಲಾಖೆಗಳು ಮಾಡಬಾರದು ಅನ್ನುವಂಥ ರಿಕ್ವೆಸ್ಟ್ಗಳು ಮಾತ್ರ. ಹರ್ಷವರ್ಧನ್ ಸರ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರೇ ಮೇಡಮ್ ಅವರು ಕೂಡ ಹೇಳಿರುತ್ತಾರೆ, ಸಾಕ್ಷ್ಯಗಳ ಕೊರತೆ ಇದೆ. ಡೆತ್ ನೋಟಲ್ಲಿ ಏನೋ ವಿಚಾರಗಳನ್ನು ಮೆನ್ಷನ್ ಮಾಡ್ಬೋದು, ಏಳು ಪುಟಗಳ ಕಥೆಯನ್ನು ಬರೀಬೋದು, ಆದರೆ ಬರೆದಿರುವಂಥ ಡೆತ್ ನೋಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೂರಕವಾಗಿರುವಂಥ ಸಾಕ್ಷ್ಯಗಳ ಕೊರತೆ ಇಲ್ಲಿ ಎದ್ದು ಕಾಣ್ತಾ ಇದೆ ಅಂತ ಹೇಳಿ.
ನೋಡಿ, ಈಗ ಸಾಕ್ಷ್ಯಗಳ ವಿಷಯಕ್ಕೆ ಬಂದರೆ ಇದರಲ್ಲಿ ಮೊದಲನೇದಾಗಿ ಈಗ ಡೆತ್ ನೋಟನ್ನೇ ಒಂದು ಎವಿಡೆನ್ಸ್ ಆಗಿ ಇಟ್ಕೊಳ್ಬೋದು. ಆದರೆ ಅಪ್ ಟು ಹಂಡ್ರೆಡ್ ಪರ್ಸೆಂಟ್ ಆಗಿ ಅದನ್ನು ಇಟ್ಕೊಳ್ಳಿಕ್ಕೆ ಆಗುದಿಲ್ಲ ಅಂತ ನನಗೆ ಸಿಕ್ಕಿದ ಮಾಹಿತಿ ಪ್ರಕಾರ. ಆ ಡೆತ್ ನೋಟನ್ನೇ ಹಂಡ್ರೆಡ್ ಪರ್ಸೆಂಟ್ ಅದೇ ಒಂದು ಮೇನ್ ಎವಿಡೆನ್ಸ್ ಅಂತ ಇಟ್ಕೊಳ್ಳಿಕ್ಕೆ ಆಗುದಿಲ್ಲ.
ಹ್ಮ್ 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 ಹ್ಮ್
ಅದರ ಬೇಸಲ್ಲಿ ತನಿಖೆ ಆಗ್ತಾ ಹೋಗಬೇಕು. ಹೇಗೆ ತನಿಖೆ ಆಗಬೇಕು ಅಂತ ಹೇಳಿದ್ರೆ, ನಾವು ಎಸ್ ಪಿ ಅವರನ್ನು ಭೇಟಿ ಆದಾಗಲೂ ಕೂಡ ನಾನೇ ಅವರ ಹತ್ರ ಹೇಳುವಾಗ ಹೇಳಿದ್ದೇನೆ, ಇದು ಸಾಮಾನ್ಯ ಪ್ರಕರಣಗಳ ಥರ ಇದನ್ನು ತನಿಖೆ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಯಾಕೆ ಅಂತ ಹೇಳ್ತೇನೆ ನಾನು, ಇದು ಸಾಮಾನ್ಯ ಒಂದು ಆತ್ಮಹತ್ಯೆ ಕೇಸ್ ಅಲ್ವೇ ಅಲ್ಲ.
ಹ್ಮ್
ಸಾಮಾನ್ಯ ಆತ್ಮಹತ್ಯೆ ಕೇಸ್ ಆದ್ರೆ ಅದನ್ನು ತನಿಖೆ ಮಾಡುವ ರೀತಿಯೂ ಈ ಆತ್ಮಹತ್ಯೆ ಕೇಸನ್ನು ತನಿಖೆ ಮಾಡುವ ರೀತಿಯೂ ತುಂಬಾ ವ್ಯತ್ಯಾಸ ಇದೆ.
ಹ್ಮ್
ಯಾಕಂತ ಹೇಳಿದ್ರೆ ಇದರಲ್ಲಿ ಅವನು ಫಸ್ಟ್ ಪಾಯಿಂಟ್ ಏನ್ ಮೆನ್ಷನ್ ಮಾಡ್ತಾನೆ ಅಂತ ಹೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇವನ ಫ್ರೆಂಡ್ ಆಗಿರುವಂತ ತೇಜುಕುಮಾರ್ ಮಿಸ್ಸಿಂಗ್ ಆಗಿದ್ದಾನೆ, ತೇಜುಕುಮಾರ್ ಇಲ್ಲ, ಅವನು ಅವನು ಮಿಸ್ಸಿಂಗ್ ಆಗ್ಲಿಕ್ಕೂ ಇದೇ ತಂಡ ಕಾರಣ ಅಂತ ಹೇಳ್ತಾನೆ.
ಹ್ಮ್
ಐದು ಲಕ್ಷದ ಡಿಮಾಂಡ್ ಇಟ್ಟಿದ್ರು, ಇದೇ ತಂಡದ ಕಾರಣದಿಂದಾಗಿ ಅವನು ಮಿಸ್ಸಿಂಗ್ ಆಗಿದ್ದಾನೆ ಅಂತ. ಇದು ಪಾಯಿಂಟ್ ನಾನು ಎಸ್ ಪಿ ಅವರ ಹತ್ರ ಕೂಡ ನಾನು ಹೇಳಿದ್ದೇನೆ. ಈ ತನಿಖೆಯನ್ನು ನೀವು ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಸ್ಟಾರ್ಟ್ ಮಾಡಬೇಕಾಗ್ತದೆ.
ಹ್ಮ್ ಹ್ಮ್
ಟ್ವೆಂಟಿ ಟ್ವೆಂಟಿ ತ್ರೀಯಿಂದ ಡೇಟಾ ಹಿಡ್ಕೊಂಡು ಬರಬೇಕು. ಅವನು ಅಲ್ಲಿ ಹೇಳಿದಾನೆ ಯಾವುದೋ ಒಂದು ಲಾಡ್ಜಿಗೆ ಹೋಗಿದ್ದೇವೆ ಅಂತ ಅದರಲ್ಲಿ ಒಂದು ಮೆನ್ಷನ್ ಮಾಡಿದ್ದಾನೆ.
ಹ್ಮ್
ಆ ಲಾಡ್ಜ್ ಈಗ ಮೊನ್ನೆ ಎ ಎಸ್ ಪಿ ಅಲ್ಲಿಗೆ ನಾವು ಹೋಗಿದ್ದೆವು, ಎ ಎಸ್ ಪಿ ಅವರು ನಮಗೆ ಬ್ರೀಫಿಂಗ್ ಮಾಡಿದ್ರು. ಆವತ್ತು ಕೂಡ ನಾನು ಎ ಎಸ್ ಪಿ ಅವರ ಹತ್ರ ಕೂಡ ಹೇಳಿದ್ದೇನೆ, ಇದು ತನಿಖೆಯಲ್ಲಿ ಆಗಿರಲಿಲ್ಲ. ನಾನು ಅವರ ಹತ್ರ ಕ್ವಶನ್ ಇದನ್ನೇ ಕೇಳಿದ್ದೇನೆ, ನೀವು ತೇಜುಕುಮಾರನ್ನು ತೇಜುಕುಮಾರ್ ಮತ್ತೆ ಅವನ ಗರ್ಲ್ ಫ್ರೆಂಡ್ niriksha ಮತ್ತೆ ಅಭಿಷೇಕ್ ಇವ್ರು ನಾಲ್ಕು ಜನ ಒಂದು ಲಾಡ್ಜಿಗೆ ಹೋಗಿದ್ದೇವೆ ಅಂತ ಅವನ ಅದರಲ್ಲಿ ಡೆತ್ ನೋಟಲ್ಲಿ ಫಸ್ಟಿಗೆ ಹೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ನೀವು ಎನ್ಕ್ವೈರಿ ಮಾಡಿದ್ರಾ ಅಂತ ಕೇಳಿದೆ. ಆಗ ಪೊಲೀಸ್ನವರು ನಮಗೊಂದು ಇನ್ಫಾರ್ಮೇಶನ್ ಕೊಟ್ಟರು, ನಾವಲ್ಲಿ ಎರಡೂವರೆ ವರ್ಷದ ಹಿಂದೆ ನಮಗೆ ಲೊಕೇಶನ್ ಟ್ರ್ಯಾಕ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ. ನಾನು ಅದಕ್ಕೆ ಕೇಳಿದೆ, ಲೊಕೇಶನ್ ಟ್ರ್ಯಾಕ್ ಮಾಡೋದು ಬೇಡಪ್ಪ, ಲಾಡ್ಜಲ್ಲಿ ಲೆಜ್ಜರ್ ಇರ್ತದಲ್ಲ, ಆ ಲೆಜ್ಜರ್ ನೋಡ್ಬೋದಲ್ಲ ಹೋಗಿ, ಅದನ್ನು ನೋಡಿ ಅಲ್ಲಿಂದ ಇನ್ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಬೇಕು ಅಂತ.
ಹ್ಮ್ ಹ್ಮ್
ಅದಕ್ಕೆ ನಾನು ಹೇಳೋದು, ಇದರಲ್ಲಿ ಈಗ ಎವಿಡೆನ್ಸ್ ಇದ್ದು ನೀವು ಪ್ರಶ್ನೆ ಇದ್ದದ್ದು ಎವಿಡೆನ್ಸ್ ಏನು ಅಂತ ಹೇಳಿದ್ರೆ, ಈಗ ಒಂದು ಎವಿಡೆನ್ಸ್ ಡೆತ್ ನೋಟ್ ಇದೆ ನಮ್ಮ ಹತ್ರ.
ಹ್ಮ್ ಹ್ಮ್
ಎರಡನೇ ಎವಿಡೆನ್ಸ್ ನಾನು ನಿಮ್ಗೆ ಹೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ಡೆತ್ ನೋಟಲ್ಲಿ ಬರೆದಿರುವಂತಹ ವಿಷಯವನ್ನು ಇಟ್ಟುಕೊಂಡೇ ಇವತ್ತು ಅವಳು ಅರೆಸ್ಟ್ ಆಗಿರುವಂಥದ್ದು.
ಹ್ಮ್ ಹ್ಮ್
ಅವಳನ್ನು ಅರೆಸ್ಟ್ ಮಾಡಲಿಕ್ಕೆ ಬೇಕಾಗುವಂಥ ಎವಿಡೆನ್ಸ್ ಒಂದು ಸಿಕ್ತಲ್ಲ ಅಲ್ಲಿ.
ಓಕೆ ಹ್ಮ್ ಹ್ಮ್
ಈಗ ಅಭಿಷೇಕ್ನ ಸಾವಿಗೆ ಸಂಬಂಧಪಟ್ಟಂತೆ ಅರೆಸ್ಟ್ ಆಗದಿದ್ರು ಅಭಿಷೇಕ್ ಡೆತ್ ನೋಟಲ್ಲಿ ಬರ್ದಿದ್ದ ವಿಷಯವನ್ನು ಇಟ್ಕೊಂಡೆ ಅವಳು ಇವತ್ತು ಅರೆಸ್ಟ್ ಆಗಿರುವಂಥದ್ದು.
ಹ್ಮ್ ಹ್ಮ್
ಒಂದು ವಿಷಯ ಸತ್ಯ ಉಂಟು ಅಂತ ಹೇಳಿದ್ರೆ ಇನ್ನಷ್ಟು ವಿಷಯಗಳು ಸತ್ಯನೇ ಇರ್ತದೆ. ಮತ್ತೆ ಯಾರೋ ಒಬ್ಬ ಸಾಯುವ ಹುಡುಗ ಅಥವಾ ಸಾಯುವ ವ್ಯಕ್ತಿ, ನನ್ನ ಪ್ರಕಾರ ನಮ್ಮ ನಂಬಿಕೆ ಏನು ಅಂತ ಹೇಳಿದ್ರೆ ಅವನು ಸುಳ್ಳು ಹೇಳಿ ಸಾಯುವುದಿಲ್ಲ ಅಂತ.
ಹ್ಮ್
ಇದರಲ್ಲಿ ಸುಳ್ಳು ಇರ್ಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಅವನು ಹೇಳಿರೋ ವಿಷಯಗಳೆಲ್ಲ ಸತ್ಯ ಆಗ್ತದೆ.
ಹ್ಮ್
ಯಾಕಂತ ಹೇಳಿದ್ರೆ ಈ ಡೆತ್ ನೋಟ್ ಯಾಕೆ ಸತ್ಯ ಅಂತ ನಾನು ನಿಮ್ಗೆ ಹೇಳ್ತಾ ಹೋಗ್ತೇನೆ.
ಹ್ಮ್
ಅವನಲ್ಲಿ ಫಸ್ಟ್ ಸ್ಟೇಟ್ಮೆಂಟ್ ಹೇಳಿದ್ದು ತೇಜುಕುಮಾರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಿಸ್ಸಿಂಗ್ ಅಂತ ಹೇಳಿದ್ನಲ್ಲ, ಅದನ್ನು ಎನ್ಕ್ವೈರಿ ಮಾಡಿ ನೋಡುವಾಗ ಹೌದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಿಸ್ಸಿಂಗ್ ಅಂತ ಎಫ್ I R ಆಗಿದೆ, ಅಲ್ಲಿ ಕಂಪ್ಲೇಂಟ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಇದೆ ಅವನು ಮಿಸ್ಸಿಂಗ್ ಅಂತ ಹೇಳಿ.
ಓಕೆ ಹ್ಮ್
ಅದಕ್ಕೋಸ್ಕರ ಕೆಲವು ಮೀಡಿಯಾದವರು ಅವನ ಮನೆಗೆ, ತೇಜುಕುಮಾರ್ ಮನೆ ಸಮ್ಮತ ಹೋದ್ರು, ಮನೆಗೆ ಹೋಗಿ ಅವರ ಬೈಟ್ಸ್ ಅಂತ ತಕೊಂಡ್ರು, ಅದು ಸತ್ಯ, ಅದು ಸತ್ಯ ಆಯ್ತಲ್ಲ.
ಖಂಡಿತ. ಹ್ಮ್ ಹ್ಮ್
ಅದರ ನಂತರ ನೆಕ್ಸ್ಟ್ ವಿಷಯಗಳಿಗೆ ಬಂದಾಗ, ಈಗ ಮೊನ್ನೆ ಇನ್ನೊಬ್ಳು ಹುಡುಗಿದ್ದು ವಿಡಿಯೋವನ್ನು ಮಾಡಿ, ಪ್ರೈವೇಟ್ ವಿಡಿಯೋವನ್ನು ಮಾಡಿ ಅವರ ಮೊಬೈಲಲ್ಲಿ ಶೇರ್ ಮಾಡಿದ್ದೇವೆ ಅಂತ ಹೇಳಿದ್ದು ಇಟ್ಕೊಂಡಿದ್ದು, ಅದು ಸಿಕ್ತು. ಅದು ಸಿಕ್ಕಿ ಅದ್ರ ಮೇಲೆ ಅರೆಸ್ಟ್ ಆದ್ರೆ ಈಗ ಹಾಗಿರುವಾಗ ಬೇರೆ ವಿಷಯಗಳು ಕೂಡ ಸತ್ಯ ಆಗಿರುವಂಥ ಸಾಧ್ಯತೆಗಳು ಜಾಸ್ತಿ ಉಂಟಲ್ವಾ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ತನಿಖೆ ಉನ್ನತ ಮಟ್ಟದಿಂದ ಆಗಬೇಕು. ನೀವು ಹೇಳಿದಾಗೆ ನಾವು ಫಸ್ಟಿಂದಲೂ ಹೇಳ್ತಾ ಇರೋದನ್ನೇ, ಪಾರದರ್ಶಕ ತನಿಖೆ ಆಗಬೇಕು.
ಹ್ಮ್
ಅಲ್ಲಿರುವಂಥ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ನ ಹಿರಿಯರಾಗಿರುವಂಥ ಎಸ್ ಪಿ ಅವರ ಹತ್ರನೂ ಅದನ್ನೇ ನಾನು ರಿಕ್ವೆಸ್ಟ್ ಮಾಡಿದ್ದೇನು ಅಂತ ಹೇಳಿದರೆ, ಇದರಲ್ಲಿ ಪಾರದರ್ಶಕ ತನಿಖೆ ಆಗಬೇಕು, ಡೆತ್ ನೋಟಲ್ಲಿ ಬರೆದಿರುವಂಥ ಪ್ರತಿ ಪಾಯಿಂಟಿಗೆ ಉತ್ತರ ಸಿಗಬೇಕು ನಮಗೆ ಅಂತ.
ಹ್ಮ್
ಏನೇನು ಮೆನ್ಷನ್ ಮಾಡಿದ್ರೆ ಅದೆಲ್ಲದಕ್ಕೂ ಉತ್ತರ ಸಿಗಬೇಕು ನಮಗೆ, ಅದು ಸ್ಯಾಟಿಸ್ಫೈಯಿಂಗ್ ಆನ್ಸರ್ ಸಿಗಬೇಕು. ಯಾವುದೋ ಒಂದು ಸುಮ್ಮನೆ ಹಾರಿಕೆ ಉತ್ತರಗಳು ಬೇಡ ನಮಗೆ, ಹೌದಲ್ವಾ?
ಖಂಡಿತ ಖಂಡಿತ. ಹ್ಮ್
ಇದನ್ನು ನಾನು ಇನ್ನು ಮತ್ತೊಂದ್ಸಲ ಈ ಮಾಧ್ಯಮದ ಮುಖಾಂತರ ಪೊಲೀಸ್ ಇಲಾಖೆಯನ್ನು ಮನವಿ ಮಾಡ್ಕೊಳ್ಳೋದು ಏನು ಅಂತ ಹೇಳಿದ್ರೆ, ಈ ತನಿಖೆ ಯಾಕೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಅಭಿಷೇಕಿನ ಸಾವಿಗೆ ನ್ಯಾಯ ಕೊಡ್ಲಿಕ್ಕೋಸ್ಕರ ಇದು ಇಂಪಾರ್ಟೆಂಟ್ ಅಂತ ನಾನು ಹೇಳ್ತಾ ಇರೋದಲ್ಲ.
Definitely definitely.
ಅಭಿಷೇಕ್ನಂತ ಬಹಳಷ್ಟು ಜನ ಈ ಸಮಾಜದಲ್ಲಿ ಇದ್ದಾರಲ್ಲ, ಅವರ ರಕ್ಷಣೆಗೆ ಇದು ಇಂಪಾರ್ಟೆಂಟ್ ಆಗ್ತದೆ.
ಹ್ಮ್
ಅದಕ್ಕಿಂತ ಹೆಚ್ಚಾಗಿ ಇಂಥ ಟ್ರ್ಯಾಪ್ ಮಾಡುವಂಥ ತಂಡಗಳಿಗೆ ಬುದ್ಧಿ ಕಲಿಬೇಕು ಅಂತ, ಬುದ್ಧಿ ಕಲಿಸಬೇಕು ಅಂತ ಆದ್ರೆ ಈ ಪ್ರಕರಣದಲ್ಲಿ ಸರಿಯಾದ ತೀರ್ಪು ಬರಬೇಕು, ಸರಿಯಾದ ಶಿಕ್ಷೆ ಆದಾಗ ಮಾತ್ರ ಇಂಥ ತಂಡಗಳು ಬಾಯಿ ಮುಚ್ಕೊಂಡು ಕೂತ್ಕೊಳ್ತವೆ.
ಹ್ಮ್
ಇಲ್ದಿದ್ರೆ ಇಂಥ ತಂಡಗಳು ನಮ್ಮನ್ನು ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಅವರಿಗೆ ನಾವೇ ಹೇಳಿಕೊಟ್ಟಾಗ್ತದೆ. ಅವರು ಮತ್ತೆ ಯದ್ವಾ ತದ್ವಾ ಎರ್ರ ಬೀರಿ ಅವ್ರಿಗೆ ಹೇಗೆ ಬೇಕು ಹಾಗೆ ಸಿಕ್ಕಿದ ಯುವಕರನ್ನು ಈ ರೀತಿ ಮಾಡೋದ್ರಲ್ಲಿ ಸಂಶಯ ಇಲ್ಲ.
ಖಂಡಿತ ಖಂಡಿತ.